ಪದ್ಧತಿಯಂತೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕಾರಣಿಕೋತ್ಸವ ಶ್ರೀ ಗುರು ಕಪಿಲಮನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡಿರ್ತಕ್ಕಂಥ ಗುರುವೈನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವೃತ್ತದಲ್ಲಿ ಇದ್ದು ವೃತ್ತ ನಿಯಮಗಳ ಆಚರಣದಲ್ಲಿ ಕಾರಣಿಕೋತ್ಸವವನ್ನು ನುಡಿಯಲಾಗಿದೆ ಈ ವರ್ಷದ ಕಾರಣಿಕ ತುಂಬಿದ ಕೊಡ ತುಳುಕಿ ತಲೆ ಪರ ಹಾಕಂತಕ್ಕಂಥದ್ದಾಗಿದೆ ತುಂಬಿದ ಕೊಡ ಅಂತಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಶುಭಕರವಾಗಿರ್ತಕ್ಕಂಥದ್ದು ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ ತುಂಬಿದ ಕೊಡ ತುಳುಕಿ ತಲೆ ಅಂದ್ರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ ಎಲ್ಲಾ ರಾಜ್ಯದ ತುಂಬಾ ಇತರ ರಾಜ್ಯದಲ್ಲಿ ದೇಶದಲ್ಲಿ ಸುದೀರ್ಘ ಒಂದು ಕಾಲ ಬರುತ್ತೆ ಅಂತಕ್ಕಂಥದ್ದು ಈ ಸಂದೇಶದಿಂದ ರಾಜಕೀಯ ಬೇಡ ಧಾರ್ಮಿಕ ವಿಚಾರ ಇರೋದ್ರಿಂದ ಯಾವ ವಿಚಾರ ಏನೆಲ್ಲ ಈ ಒಂದು ಮೈಲಾರ ಕಾಣಿಕೋತ್ಸವ ಅದ್ಭುತವಾಗಿ ಜರುಗಿದ್ದು ಕಾರಣಿಕದ ಗೋರಪ್ಪನವರ ನುಡಿಯ ಪ್ರಕಾರ ತುಂಬಿದ ಕೂಡ ತುಳುಕಿದ್ದೇನೆ ಪರಾಕೆನ್ನುವ ರೀತಿ ಕಾಣಿಕ ಇದ್ದು ಈ ಒಂದು ನಮ್ಮ ನಾಡು ನುಡಿ ಆಮೇಲೆ ಮಳೆ ಬೆಳೆ ರಾಜಕೀಯ ವಿಚಾರವಾಗಿ ಅತ್ಯದ್ಭುತವಾದಂಥ ಕಾಣಿಕೆಯನ್ನು ನಮ್ಮೆಲ್ಲ ಭಕ್ತ ಸಮೂಹಕ್ಕೆ ದಯಮಾಡಿಸಿ ದಯಪಾಲಿಸಿದಂಥ ಬರವರು ಮತ್ತು ಮೈಲಾರ ಲಿಂಗೇಶ್ವರ ದೇವರ ಒಂದು ಆಶೀರ್ವಾದ ನಮ್ಮೆಲ್ಲ ಭಕ್ತಾದಿಗಳಲ್ಲಿ ಇರಲಿ ಅಂತಂದು ಹೇಳ್ಕೊಳ್ತಾ ಈ ಒಂದು ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಮಳೆ ಬೆಳೆ ಚೆನ್ನಾಗ್ ಆಗ್ತದೆ ಇದೇ ರೀತಿ ಹೋದ ವರ್ಷ ಹಚ್ಚು ವರ್ಷ ಇದೇ ರೀತಿ ಆಗಿತ್ತು ಒಂದು ಐದಾರು ವರ್ಷದಿಂದ ಇದೇ ರೀತಿ ಆಗಿತ್ತು ಆ ಮುಖಾಂತರ ನಾವು ಎಲ್ಲ ನೋಡಿದೀವಿ ಮಳೆ ಬೆಳೆ ಚೆನ್ನಾಗಾಗಿದೆ ಯಾವ ಸಾವು ನೋವುಗಳು ಆಗಿಲ್ಲ ಆಮೇಲೆ ರಾಜಕೀಯ ವಿಚಾರವಾಗಿ ಎಲ್ಲ ವಿಚಾರವಾಗಿ ಈ ಒಂದು ಗೊರಪ್ಪನ ಕಾಣಿಕಾ ಎಲ್ಲ ಬಹಳ ಚಲೋ ಆಗಿದೆ ಅಂತೇಳಿ ತಮ್ಮಲ್ಲಿ ಎಲ್ಲರಿಗೆ ಹೇಳಿಕೋತ್ಸವ ಶ್ರೀ ಗುರು ಕಪಿಲಮನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಕುಡಿದುಕೊಂಡಿರ್ತಕ್ಕಂಥ ಗೊರವೈನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವೃತ್ತದಲ್ಲಿ ಇದ್ದು ನಿಯಮಗಳನ್ನು ಆಚರಣದಲ್ಲಿ ಕಾರಣಿಕೋತ್ಸವವನ್ನು ನುಡಿಯಲಾಗಿದೆ ಈ ವರ್ಷದ ಕಾರಣಿಕ ತುಂಬಿದ ಕೊಡ ತುಳುಕಿ ತಲೆ ಪರವಾಗಿ ತುಂಬಿದ ಕೊಡ ಅಂತಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಶುಭಕರವಾಗಿರ್ತಕ್ಕಂಥದ್ದು ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ ತುಂಬಿದ ಕೊಡ ತಲೆ ಅಂದ್ರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ ಎಲ್ಲ ರಾಜ್ಯದ ತುಂಬ ಇತರ ರಾಜ್ಯದಲ್ಲಿ ದೇಶದಲ್ಲಿ ಸುದೀಕ್ಷೆ ಆಗಿರ್ತಕ್ಕಂಥ ಒಂದು ಕಾಲ ಬರುತ್ತೆ ಅಂತಕ್ಕಂಥದ್ದು ಈ ಸಂದೇಶದಿಂದ ರಾಜಕೀಯ ಬೇಡ ಧಾರ್ಮಿಕ ವಿಚಾರ ಇರೋದ್ರಿಂದ ಯಾವ ವಿಚಾರ ಏನಿಲ್ಲ ಗುರು ಆರಾಮಾಗಿದೆ ಈ ಒಂದು ಮಹಿಳಾರ ಕಾರಣಿಕೋತ್ಸವ ಅದ್ಭುತವಾಗಿ ಜರುಗಿದ್ದು ಕಾರಣಿಕದ ಗೌರಪ್ಪನವರ ನುಡಿಯ ಪ್ರಕಾರ ತುಂಬಿದ ಕೂಡ ತುಳುಕಿತಲೆ ಪರಾಕ್ ಎನ್ನುವ ರೀತಿ ಕಾರಣಿಕ ಇದ್ದು ಈ ಒಂದು ನಮ್ಮ ನಾಡು ನುಡಿ ಆಮೇಲೆ ಮಳೆ ಬೆಳೆ ರಾಜಕೀಯ ವಿಚಾರವಾಗಿ ಅತ್ಯದ್ಭುತವಾದಂಥ ಕಾಣಿಕೆಗಳನ್ನು ನಮ್ಮೆಲ್ಲ ಭಕ್ತ ಸಮೂಹಕ್ಕೆ ದಯಮಾಡಿಸಿ ದಯಪಾಲಿಸಿದಂಥ ವರವರು ಮತ್ತು ಮೈಲಾರ ಲಿಂಗೇಶ್ವರ ದೇವರ ಒಂದು ಆಶೀರ್ವಾದ ನಮ್ಮೆಲ್ಲ ಭಕ್ತಾದಿಗಳಲ್ಲಿ ಇರಲಿ ಅಂತಂದು ಹೇಳ್ಕೊಳ್ತಾ ಈ ಒಂದು ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಚೆನ್ನಾಗಿ ಆಗ್ತದೆ ಇದೇ ರೀತಿ ಹೋದ ವರ್ಷ ಹಚ್ಚುವರ್ಷ ಇದೇ ರೀತಿ ಆಗಿತ್ತು ಈಗ ಒಂದ್ ಐದಾರು ವರ್ಷದಿಂದ ಇದೇ ರೀತಿ ಆಗಿತ್ತು ಆ ಮುಖಾಂತರ ನಾವು ಎಲ್ಲ ನೋಡಿದಿವಿ ಮಳೆ ಬೆಳೆ ಚೆನ್ನಾಗಾಗಿದೆ ಯಾವ ಸಾವು ನೋವುಗಳು ಆಗಿಲ್ಲ ಆಮೇಲೆ ರಾಜಕೀಯ ವಿಚಾರವಾಗಿ ಎಲ್ಲ ವಿಚಾರವಾಗಿ ಈ ಒಂದು ಗೊರಪ್ಪನ ಕಾಣಿಕಾ ಎಲ್ಲ ಬಹಳ ಚಲೋ ಆಗಿದೆ ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ